ಧರ್ಮಕ್ಕೆ ಹಿಂದೂ ಧರ್ಮಕ್ಕೆ ಧರ್ಮ ಉಳಿಸಿ, ಧರ್ಮ ಉಳಿಸಿ, ಕರ್ಮ ಉಳಿಸಿ, ಧರ್ಮ ಉಳಿಸಿ, ಕರ್ಮ ಉಳಿಸಿ.
ಆಟ ಮುಂದೋಗ್ಲಿ.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ. ಎಲ್ಲ ಸಜ್ಜನ ಬಂಧುಗಳೇ, ಎಲ್ಲ ನಮ್ಮ
Download nine with Chakra Base Medic.
ಜಯವಾಗಲಿ, ಜಯವಾಗಲಿ, ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಜಯವಾಗಲಿ.
ರಾಯಂದ್ರ ಲೈನಿ ಬರ್ಬೇಕು. ವಿದ್ಯಾ ಮೇಡಮ್ ಅವ್ರ ಶಾಸಕ ಲೈನಿ ಬರ್ರಿ. ಮಕ್ಳು ಯಾರು ಇಟ್ಕೊಬೇಡಿ, ಎಲ್ಲರ ಜೋರಾಗಿ ಘೋಷಣೆ ಹಾಕ್ರಿ. ಮಂಜುನಾಥ ಸ್ವಾಮಿ ಬಗ್ಗೆ, ಮಂಜುನಾಥ ಸ್ವಾಮಿ ಬಗ್ಗೆ ಜೋರಾಗಿ ಘೋಷಣೆ ಹಾಕ್ತಾ ಇರ್ರಿ.
ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಜಯವಾಗಲಿ, ಜಯವಾಗಲಿ. ಹಿಂದೂ ದೇವಾಲಯಗಳನ್ನು ರಕ್ಷಿಸಿ, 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 ರಕ್ಷಿಸಿ. ನಾವಿದ್ದೇವೆ, ನಾವಿದ್ದೇವೆ.
ಧರ್ಮಸ್ಥಳ ಪುಣ್ಯಕ್ಷೇತ್ರಕ್ಕೆ
ರೋಡ್ ಬಂದ್ ಮಾಡ್ಲಿ.
ಧರ್ಮಸ್ಥಳ ಪುಣ್ಯಕ್ಷೇತ್ರಕ್ಕೆ ಪರಮ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರಿಗೆ ದೇವಾಲಯಗಳನ್ನ, ಹಿಂದೂ ದೇವಾಲಯಗಳನ್ನ
ರಕ್ಷಿಸಿ, ರಕ್ಷಿಸಿ.
ಈ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡಿದವರಿಗೆ
ಧರ್ಮದ ರಕ್ಷಣೆಗೆ, ಧರ್ಮದ ಬಗ್ಗೆ ಅಪಪ್ರಚಾರ ಮಾಡುವವರಿಗೆ, ಧರ್ಮದ ಬಗ್ಗೆ ಅಪಪ್ರಚಾರ ಮಾಡುವವರಿಗೆ,
ಮಾಡಿದವರಿಗೆ, ಶ್ರೀ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡಿದವರಿಗೆ ಹಿಂದುತ್ವಕ್ಕಾಗಿ ಹೋರಾಟ, ಹಿಂದೂ ದೇವಾಲಯಗಳನ್ನ
ರಕ್ಷಿಸಿ, ರಕ್ಷಿಸಿ.
ಹಿಂದೂ ದೇವಾಲಯಗಳನ್ನ ಹಿಂದೂ ದೇವಾಲಯಗಳನ್ನ
ರಕ್ಷಿಸಿ, ರಕ್ಷಿಸಿ. ರಕ್ಷಿಸಿ, ರಕ್ಷಿಸಿ. ಜಯವಾಗಲಿ, ಜಯವಾಗಲಿ.
ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ
ಜಯವಾಗಲಿ, ಜಯವಾಗಲಿ.
ಧರ್ಮವನ್ನ, ಹಿಂದೂ ದೇವಾಲಯಗಳನ್ನ, ಹಿಂದೂ ದೇವಾಲಯಗಳನ್ನ ಶ್ರೀ ಕ್ಷೇತ್ರದ ಬಗ್ಗೆ ಶ್ರೀ ಕ್ಷೇತ್ರ
ಪ್ರತಿಯೊಬ್ಬ ಪ್ರತಿಯೊಬ್ಬರನ್ನು ಕೂಡ ಆರ್ಥಿಕದಿಂದ ಸಬಲೀಕರಣ ಮಾಡಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ನಾವು ಧರ್ಮಸ್ಥಳ ಸಂಘ, ಧರ್ಮಸ್ಥಳ ಮಂಜುನಾಥ ಸ್ವಾಮಿಯವರ ಕೃಪಾ ಕಟಾಕ್ಷ ಇದೆ.
ಶ್ರೀ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡಿದವರಿಗೆ, ಶ್ರೀ ಕ್ಷೇತ್ರದ ಬಗ್ಗೆ ಧರ್ಮವನ್ನ ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ಸ್ವಾಮಿಗೆ,
ಕೆಲವರು ಐದಾರು ಮರೆ ಯಾಕೆ ಬರಲಿಲ್ಲ ಬಂದರು.
ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಮಂಜುನಾಥ ಸ್ವಾಮಿಗೆ, ಮಂಜುನಾಥ ಸ್ವಾಮಿಗೆ, ಪೂಜ್ಯ ಕಾವಂತರಿಗೆ, ಮಂಜುನಾಥ ಸ್ವಾಮಿಗೆ, ಪೂಜ್ಯ ಕಾವಂತರಿಗೆ ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ಹಿಂದೂ ದೇವಾಲಯಗಳನ್ನ, ಹಿಂದೂ ದೇವಾಲಯಗಳನ್ನ ಮಂಜುನಾಥ ಸ್ವಾಮಿಗೆ, ಮಂಜುನಾಥ ಸ್ವಾಮಿಗೆ, ಪೂಜ್ಯ ಕಾವಂತರಿಗೆ, ಡಾಕ್ಟರ್ ಗೌರವ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರಿಗೆ ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ಶ್ರೀ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡಿದವರಿಗೆ, ಶ್ರೀ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡಿದವರಿಗೆ, ಶ್ರೀ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡಿದವರಿಗೆ ಪೂಜ್ಯರೊಂದಿಗೆ, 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 ಪೂಜ್ಯರೊಂದಿಗೆ ಹಿಂದೂ ದೇವಾಲಯಗಳನ್ನ, ಹಿಂದೂ ದೇವಾಲಯಗಳನ್ನ, ಹಿಂದೂ ದೇವಾಲಯಗಳನ್ನ ಶ್ರೀ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡಿದವರಿಗೆ, ಶ್ರೀ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡಿದವರಿಗೆ ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ? ಶ್ರೀ ಕ್ಷೇತ್ರದ ಬಗ್ಗೆ ಬಗ್ಗೆ ಅಪಪ್ರಚಾರ ಮಾಡಿದವರಿಗೆ.
ಶ್ರೀ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡಿದವರಿಗೆ.